ಪ್ರಿಯ ವೀಕ್ಷಕರೇ, ನನ್ನ GuruParampare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳೊಂದಿಗೆ ಇವತ್ತಿನ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಬಂದು ಎಷ್ಟೋ ಜನಕ್ಕೆ ಹಣಕಾಸಿನ ಸಮಸ್ಯೆಗಳಿರುತ್ತೆ, ಅಥವಾ ನಾವು ಯಾವುದಾದ್ರೂ ಒಂದು ಸಂಪತ್ತನ್ನು ಖರೀದಿ ಮಾಡಬೇಕು ಅಂತ ಇರ್ತೀವಿ. ಅಂತಹ ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ಹಲವಾರು ಸಮಸ್ಯೆಗಳು ಉಂಟಾಗ್ತಾ ಇರ್ತದೆ. ಅಂತಹ ಸಂದರ್ಭದಲ್ಲಿ ನಾವು ನವರಾತ್ರಿ ದಿನದಂದು ಮಾಡಿಕೊಳ್ಳುವಂತಹ ಒಂದು ಪರಿಹಾರ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆ ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಂತಹ ಒಂದು ನವರಾತ್ರಿಯ ವಿಡಿಯೋಗಳನ್ನ ನೀವು ಹಲವಾರು ಜನಕ್ಕೆ ಶೇರ್ ಮಾಡಿ, ಅವರಿಗೂ ಸಮೇತ ಒಳಿತಾಗಲಿ ಅಂತ ಹೇಳ್ತೀನಿ. ಹಾಗೆ ಪ್ರತಿ ಒಂದೊಂದು ವಿಚಾರದ ಬಗ್ಗೆ, ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಅಥವಾ ನಾವು ಹಣಕಾಸಿನ ವಿಚಾರ ಆಗಿರ್ಬೋದು, ಆರೋಗ್ಯದ ವಿಚಾರಗಳಾಗಿರ್ಬೋದು, ಇದೆಲ್ಲದಕ್ಕೂ ನವರಾತ್ರಿಯ ದಿನದಂದು ನಾವು ಯಾವ ರೀತಿ ಆ ದೇವರಿಗೆ ಅಂದರೆ ಆ ಜಗನ್ಮಾತೆಗೆ ಸಂಕಲ್ಪವನ್ನು ನಾವು ಮಾಡ್ಕೋಬೇಕು ಅಂತ ಮೊದಲಿಗೆ ನಾವು ಸಂಕಲ್ಪದ ಮೊರೆಯನ್ನು ಹೋಗಬೇಕಾಗುತ್ತೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಹಾಗೇನೇ ಇಲ್ಲಿ ಇವತ್ತು ಹೇಳ್ತಾ ಇರುವಂಥದ್ದು ಧನ ಲಾಭಕ್ಕಾಗಿ ನೀವು ಏನು ಮಾಡಬೇಕು ಅಂತಂದರೆ, ಎಷ್ಟೋ ಜನ ಕಳಶ ಇಟ್ಟು ಪೂಜೆಯನ್ನು ಮಾಡ್ತಾರೆ, ಆದರೆ ಎಷ್ಟೋ ಜನ ಅವರವರ ಶಕ್ತಿಯಾನುಸಾರ ಅವರು ಪೂಜೆಯನ್ನು ಮಾಡ್ತಾರೆ. ಇಲ್ಲಿ ನಾನು ಹೇಳೋದು ಇವತ್ತು ಯಾವ ರೀತಿಯಾಗಿ ನೀವು ಸಂಕಲ್ಪವನ್ನು ಮಾಡ್ಕೋತೀರಿ ಅದು ತುಂಬ ಮುಖ್ಯವೂ ಆಗುತ್ತೆ. ಮುಂದಿನ ಒಂದು ನವರಾತ್ರಿ ಅಷ್ಟರೊಳಗಡೆಗೆ ನಿಮ್ಮ ಜೀವನದಲ್ಲಿ ಹಲವಾರು ಬದಲಾವಣೆಗಳು ಕಂಡಿರುತ್ತೆ. ಅಂದರೆ ಧನಲಾಭ, ಅಂದರೆ ಹಣಕಾಸಿನ ಸಮಸ್ಯೆ ಇದ್ದಂತಹ ಮುಂದಿನ ನವರಾತ್ರಿಯೊಳಗಡೆ ಹಲವಾರು ಒಂದು ಸಮಸ್ಯೆಯಿಂದ ಹೊರಗಡೆ ಬಂದಿರುತ್ತೆ. ಯಾಕಂದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಅಂತ ಹೇಳಿದಂತಹ ಸಂದರ್ಭ ನೋಡಿ, ಇಲ್ಲಿ ನೀವು ಏನು ಮಾಡಬೇಕಂದ್ರೆ ಮುಂಚಿತವಾಗ್ಲೇ 501 ಗ್ರಾಮು ಒಣ ಖರ್ಜೂರವನ್ನು ನೀವು ತಗೋಬೇಕಾಗುತ್ತೆ. ತಗೊಂಡು ಅದನ್ನು ತೊಳಿಲಿಕ್ಕೆ ಏನು ಹೋಗಬೇಡಿ, ಒರೆಸ್ಕೊಳ್ಳಿ. ಆನಂತರದಲ್ಲಿ ಆ ಒಣ ಖರ್ಜೂರಗಳನ್ನು ಒಂದು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಅದನ್ನು ನೀವೇನು ಮಾಡಬೇಕು ಅಂತಂದರೆ, ಯಾವ ದಿನ ನವರಾತ್ರಿ ಶುರುವಾಗುತ್ತೆ ನಿಮಗೆ ಗೊತ್ತಿದೆ ಎಲ್ರಿಗೂ, 22ನೇ ತಾರೀಕಿಂದ ಅಕ್ಟೋಬರ್ 2ನೇ ತಾರೀಕು ಅಂತ ನಮಗಿದೆ ಅಲ್ವಾ. ಅಂತಹ ದಿನದಲ್ಲಿ ನಾವು ಆ ಒಣ ಖರ್ಜೂರವನ್ನು ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ಫಸ್ಟು 9 ದಿನಗಳ ಕಾಲ ನಾವು ಪೂಜೆಯನ್ನು ಮಾಡಬೇಕಾಗುತ್ತೆ. ಪೂಜೆ ಮಾಡಿ ಆನಂತರದಲ್ಲಿ 10ನೆಯ ದಿನ ಸತತವಾಗಿ ನಾವು 51 ದಿನಗಳ ಕಾಲ ನಾವು ಅದಕ್ಕೆ ಪೂಜೆಯನ್ನು ಮಾಡಬೇಕು. ಅದನ್ನು ನಾವು ವಾರ್ಡ್ರೋಬಲ್ಲಿ ಇಡಬೇಕು. 9 ದಿನಗಳ ಕಾಲ ಬಟ್ಟೆಯಲ್ಲಿ ಕಟ್ಟಿಟ್ಟು ಅದನ್ನು ಪೂಜೆಯನ್ನು ಮಾಡಬೇಕು. ಆನಂತರ 51 ದಿನ ಆದ ನಂತರ ನೀವು ಹೋಗ್ಬಿಟ್ಟು ಒಂದು ದುರ್ಗೆಯ ದೇವಸ್ಥಾನ ಆಗಿರ್ಬೋದು, ಕಾಳಿಯ ದೇವಸ್ಥಾನ ಆಗಿರ್ಬೋದು, ಅಥವಾ ಸರಸ್ವತಿಯ ದೇವಸ್ಥಾನ ಆಗಿರ್ಬೋದು, ಅನ್ನಪೂರ್ಣೇಶ್ವರಿಯ ದೇವಸ್ಥಾನಗಳಾಗಿರ್ಬೋದು, ಇಂತಹ ಒಂದು ದೇವಿಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೀವು ಆ 501 ಗ್ರಾಮು ಒಣ ಖರ್ಜೂರ ಅಂತ ಏನಿದೆ ಅದನ್ನು ನೀವು ಆ ದೇವಿಗೆ ಅರ್ಪಿಸಿ ಬರಬೇಕು. ಅದನ್ನು ಕೊಡಬೇಕಾದ್ರೆ ನೀವು ಪುರೋಹಿತರಿಗೆ ಹೇಳಬೇಕು, ಇದು ನವರಾತ್ರಿಯ ಪೂಜೆಯ ಒಂದು ಪ್ರಸಾದದ್ದು ಅಂತಲೇ ಹೇಳಿ, ಪ್ರಸಾದ ಅಂತಲೇ ಹೇಳ್ಬಿಟ್ಟು ನೀವು ಕೊಟ್ಟು ಬರೋದ್ರಿಂದ ಅದನ್ನು ತಗೊಂಡೋಗಿ ಅವರು ಆ ತಾಯಿಗೆ ಸಮರ್ಪಣೆ ಮಾಡ್ತಾರೆ. ಆನಂತರ ನೀವೇನು ಮಾಡಬೇಕಾಗುತ್ತೆ ಅಂತಂದರೆ, ನಿಮ್ಮ ಮನೆಯಲ್ಲಿ ಆ ತಾಯಿಯ ಫೋಟೋ, ಅನ್ನಪೂರ್ಣೇಶ್ವರಿ ಆಗಿರ್ಬೋದು, ಯಾಕಂದರೆ ಪ್ರತಿಯೊಬ್ಬರ ಮನೆಯಲ್ಲಿ ಆ ದುರ್ಗಾದೇವಿ ಆಗಿರ್ಬೋದು ಅಥವಾ ಪಾರ್ವತಿ ಫೋಟೋ ಎಲ್ಲರೂ ಇಟ್ಟಿರ್ತಾರೆ. ಬರಬೇಕಾದ್ರೆ ನೀವು ಏನು ಮಾಡಬೇಕು ಅಂದರೆ ಮತ್ತೆ 501 ಒಣ ಖರ್ಜೂರವನ್ನು ನೀವು ತಗೊಂಡು ಬರಬೇಕಾಗುತ್ತೆ. 501 ಅಂದಾಗ 501 ಗ್ರಾಮು ಒಣ ಖರ್ಜೂರವನ್ನು ನೀವು ತಗೊಂಡು ಬಂದು ಮತ್ತೆ ನೀವು 9 ದಿನಗಳ ನಂತರ, ಅಂದರೆ ನವರಾತ್ರಿ ಮುಗಿದ ಮೇಲೆ 9 ದಿನಗಳ ಕಾಲ ಪೂಜೆಯನ್ನು ಮಾಡಿ ನಿಮ್ಮ ತಿಜೋರಿಯಲ್ಲಿ ಇಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ನವರಾತ್ರಿಯಲ್ಲಿ ಒಂದು ಯಾವುದೋ ಒಂದು ಹಣ ಬರಬೇಕಾಗಿರುತ್ತೆ, ಆ ಹಣ ಬಂದಿರಲ್ಲ, ಅಥವಾ ನಿಮಗೆ ತುಂಬ ಕಷ್ಟ ಆಗ್ತಾ ಇದೆ, ಮನೇಲಿ ತಂದಿದ್ದು ಉಳಿತಾ ಇಲ್ಲ, ಖಂಡಿತವಾಗ್ಲೂ ಈ ಪರಿಹಾರವನ್ನು ಮಾಡ್ಬೋದು ಅಂತ ಹೇಳ್ತೀನಿ. ಹಾಗೇನೇ ಎರಡನೇ ಪರಿಹಾರ ಬಂದು ನೀವೇನು ಮಾಡಬೇಕು ಅಂದರೆ, ದಕ್ಷಿಣ ಅಂದರೆ ನಾವು ಶಂಖ ತಗೋತೀವಿ. ನಾವು ಶಂಖವನ್ನು ತಗೋಬೇಕಾದಂಥ ಸಂದರ್ಭದಲ್ಲಿ ಅದು ಎಡ ಕಡೆ ಇದೆಯಾ ಅಥವಾ ಬಲಗಡೆ ಇದೆಯಾ ಅಂತನ ನೀವು ನೋಡಿ ತಗೊಳ್ಳಿ. ನೀವು ಇಟ್ಕೊಂಡಾಗ ಬಲಮುರಿ ಶಂಖ ಅಂದರೆ ಆ ಕಿವಿ ಬಂದು ಬಲ ಕಡೆ ಇರಬೇಕು ಶಂಖದ ಆ ಒಂದು ಕಿವಿ. ಅಂತಹ ಒಂದು ಶಂಖವನ್ನು ನೀವು ತಗೊಂಡು ಬಂದು ಶುದ್ಧವಾಗಿ ನೀರಿನಿಂದ ತೊಳೆದು ಮತ್ತೆ ಹಾಲಿನಿಂದ ಅದನ್ನು ತೊಳೆದು ಆನಂತರದಲ್ಲಿ ಸತತವಾಗಿ 9 ದಿನಗಳ ಕಾಲ ನೀವು ಒಂದು ಅದರೊಳಗಡೆ 9 ನಾಣ್ಯ, 9 ನಾಣ್ಯ ಅಂದರೆ ಅದರ ಒಳಗಡೆ ಹೋಗಲ್ಲ, ಅದು ನನಗೆ ಅರ್ಥ ಆಗುತ್ತೆ. ಆದರೆ ಸಣ್ಣ ಶಂಖ ಸಿಗುತ್ತೆ, ದೊಡ್ಡದು ಇರುತ್ತೆ. ಸಣ್ಣ ಶಂಖ ಬಂದು ನಿಮಗೆ 120, 150 ರೂಪಾಯಿ ಆಗುತ್ತೆ. ಆದರೆ ದೊಡ್ಡದು ಒಂದು 400-500 ಆಗುತ್ತೆ. ನೀವು ಆ ನಾಣ್ಯಗಳನ್ನು ಅಂತ ಹೇಳಿದಾಗ ಅದರ ಕೆಳಗಡೆ ಸಾಧ್ಯ ಆದರೆ ನಿಮಗೆ ಕೆಂಪು ಬಟ್ಟೆಯನ್ನು ಇಟ್ಟು ಅದಕ್ಕೆ ಆ ನಾಣ್ಯಗಳನ್ನು ಹಾಕಿಟ್ಟು ನೀವು ಅದನ್ನು ಪೂಜೆ ಮಾಡಿ 9 ದಿನಗಳ ನಂತರ ನಾಣ್ಯವನ್ನು ತೆಗೆದು ಒಂದು ಬಟ್ಟೆಯಲ್ಲಿ ಗಂಟು ಹಾಕಿ ನಿಮ್ಮ ತಿಜೋರಿಯಲ್ಲಿ ಇಡಿ. ಇಲ್ಲವೇ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ದೇವತಾ ಕೋಣೆ ಅಂತ ಏನಿದೆ ಅಲ್ಲಿನೂ ಸಮೇತ ಇಟ್ಟು ಅದನ್ನು ಪೂಜೆ ಮಾಡ್ಬೋದು. ಆದರೆ ಶಂಖವನ್ನು ತಿಜೋರಿಯಲ್ಲಿ ಇಡಬೇಡಿ, ಶಂಖವನ್ನು ತೆಗೆದ್ಬಿಟ್ಟು ನೀವು ದೇವತಾ ಕೋಣೆಯಲ್ಲೇ ಇಟ್ಟು ಪೂಜೆಯನ್ನು ಮಾಡಿ ಅಂತ ಹೇಳ್ತೀನಿ. ಆನಂತರ ಆ ಶಂಖಕ್ಕೆ ನೀವು 11 ದಿನಗಳ ಕಾಲ 108 ಬಾರಿ ಒಂದು ಮಂತ್ರವನ್ನು ಹೇಳ್ಕೋಬೇಕಾಗುತ್ತೆ. 11 ದಿನಗಳ ಕಾಲ 108 ಮಂತ್ರವನ್ನು ನೀವು ಹೇಳಬೇಕು. ಅದು ಮಂತ್ರ ಬಂದು ಈ ರೀತಿ ಇರುತ್ತೆ. ಓಂ ಶ್ರೀಂ ರೀಂ ಮಹಾಲಕ್ಷ್ಮಿಯೇ ನಮಃ, ಓಂ ಶ್ರೀಂ ರೀಂ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳಿಬಿಟ್ಟು ನೀವು 11 ದಿನಗಳ ಕಾಲ 108 ಬಾರಿ ಜಪವನ್ನ ಮಾಡಬೇಕಾಗುತ್ತೆ. ಆನಂತರದಲ್ಲೂ ನೀವು ಅದನ್ನು ಜಪವನ್ನ ಮಾಡ್ಬೋದು. ಇದರಿಂದ ನಿಮಗೆ ಧನಾಕರ್ಷಣೆ ಆಗುತ್ತೆ, ಜೊತೆಗೆ ನಿಮಗೆ ಬರಬೇಕಾಗಿರುವಂತಹ ಹಣ ಸಮೇತ ಬರುತ್ತೆ. ಇದು ಯಾವುದೇ ರೀತಿಯ ಇಲ್ಲಿ ಕೊಡ್ತಾ ಇರುವಂತಹ ಪರಿಹಾರಗಳು ಅತ್ಯಂತ ಸರಳವಾಗಿರುವಂತಹ ಪರಿಹಾರಗಳನ್ನೇ ನಾನು ಕೊಡ್ತಾ ಇದ್ದೀನಿ. ಮೇಡಮ್, ಇದು ಎಷ್ಟು ದಿನ ಮಾಡಬೇಕು ಅಂತ ಮತ್ತೆ ನೀವು ಕೇಳ್ಬೋದು. ಮೇಡಮ್, ಇಲ್ಲ ನಾನು ಮೈಲಿಗೆ ಆಗಿದ್ದೆ, ನನಗೆ ಆ ಸಮಯದಲ್ಲಿ ಮಾಡೋಕ್ಕಾಗಲಿಲ್ಲ ಅಂತ ಏನಾದರೂ ಅನಿಸಿತ್ತು ಅಂದರೆ ನೀವು ನವರಾತ್ರಿಯಲ್ಲಿ 9 ದಿನಗಳಲ್ಲಿ ಯಾವುದಾದರೂ ಒಂದು ದಿನನಾದರೂ ಆರಂಭ ಮಾಡಿ, ಆನಂತರ ಸತತವಾಗಿ ನೀವು ಅದನ್ನು ಪೂಜೆ ಮಾಡಿ. ಇಲ್ಲ 9 ದಿನನೂ ನಾವು ಮಾಡ್ತೀವಿ ಅಂತಂದರೆ ತುಂಬ ಸಂತೋಷ. ಈಗ ಕೆಲವರಿಗೆ ಮೈಲಿಗೆ ಮುಗ್ದಿರುತ್ತೆ, 9 ದಿನಗಳ ಕಾಲ ನೀವು ಮಾಡಿ ಅಂತ ಹೇಳ್ತೀನಿ. ಹಾಗೇನೇನೆ ಇನ್ನೊಂದು ಏನು ಅಂತಂದರೆ, ಮೂರನೇ ಪರಿಹಾರ ಬಂದು, ಯಾರಾದರೂ ನಿಮಗೆ ಸಾಲವನ್ನು ಪಡ್ಕೊಂಡಿರ್ತಾರೆ, ಕೊಡ್ತಾ ಇಲ್ಲ, ಅಥವಾ ಬಂದಂಥ ಹಣ ನಿಲ್ತಾ ಇಲ್ಲ, ಅಥವಾ ನಾವು ಯಾವುದೋ ಫ್ರಿಡ್ಜ್ ತಗೋಬೇಕು, ವಾಷಿಂಗ್ ಮಿಷಿನ್ ತಗೋಬೇಕು, ಈ ಥರ ನಮಗೆ ಮನುಷ್ಯ ಅಂದಾಗ ಒಂದೊಂದು ಸಮಸ್ಯೆಗಳಿರುತ್ತಲ್ಲ, ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ, ನೀವು 11 ಸಣ್ಣ ಸಣ್ಣ ಗೋಮತಿ ಚಕ್ರಗಳು ಸಿಗುತ್ತೆ ನಿಮಗೆ ಗ್ರಂಥಿಗೆ ಅಂಗಡಿಲಿ ಕೇಳಿ. ಆ ಗ್ರಂಥಿಗೆ ಅಂಗಡಿಲಿ 11 ಗೋಮತಿ ಚಕ್ರಗಳನ್ನು ನೀವು ತಗೊಂಡು ಬರಬೇಕು. ತಗೊಂಡು ಬಂದು ಶುದ್ಧವಾಗಿ ನೀರಿನಲ್ಲಿ ತೊಳೆದು, ಆನಂತರ ಅದನ್ನು ಹಾಲಿನಲ್ಲಿ ತೊಳೆದು, ಆನಂತರದಲ್ಲಿ ಮತ್ತೆ ನೀರಿನಲ್ಲಿ ತೊಳೆದು ಒಂದು ಬಟ್ಟೆಯಲ್ಲಿ ಹಾಕಿಟ್ಟು ನೀವು ಸತತವಾಗಿ 9 ದಿನಗಳ ಕಾಲ ಅದಕ್ಕೆ ನಿಮ್ಮ ಕುಲದೇವರು, ಮನೆ ದೇವರು, ಇಷ್ಟ ದೇವರನ್ನು ನೀವು ನೆನೆಸ್ಕೊಂಡು ಸತತವಾಗಿ ನೀವು ಅದಕ್ಕೆ ಪೂಜೆಯನ್ನು ನೀವು ಮಾಡ್ತಾ ಬರಬೇಕು. ಈಗ ಅಕಸ್ಮಾತ್ ಮೇಡಮ್ ಯಾವ ಮಂತ್ರವನ್ನು ಹೇಳ್ಬೋದಾ? ಖಂಡಿತವಾಗ್ಲೂ ಹೇಳ್ಬೋದು. ಅದಕ್ಕೂ ಸಮೇತ ಓಂ ಶ್ರೀಂ ರೀಂ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳ್ಕೊಂಡು ನೀವು ಕುಂಕುಮದಿಂದ ಅದನ್ನು ಅರ್ಚಿಸಿಕೊಂಡು ಪೂಜೆಯನ್ನು ಮಾಡ್ಬೋದು. ಆ ಕುಂಕುಮವನ್ನು ಪ್ರತ್ಯೇಕವಾಗಿ ಇಟ್ಟುಕೊಂಡು ನೀವು ಆ ಕುಂಕುಮವನ್ನು ನಿತ್ಯ ಧಾರಣೆಯನ್ನು ಮಾಡಿಕೊಂಡು ಬರೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಈ ನವರಾತ್ರಿಯಲ್ಲಿ ಮಾಡಿದಂತಹ ಒಂದು ಏನು ಪೂಜೆಯ ಫಲ ಏನಿದೆ ಖಂಡಿತವಾಗ್ಲೂ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತೀನಿ. ಹಾಗೇನೇ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಯಾರೋ ಒಬ್ಬರು ಶತ್ರುಗಳು ಸಮಸ್ಯೆ ಕೊಡ್ತಾ ಇದ್ದಾರೆ, ಅಥವಾ ನಮಗೆ ಕೊಟ್ಟಂತಹ ಹಣ ಬಾರದೇ ಇರ್ಬೋದು, ಅಥವಾ ನಮಗೆ ಕೋರ್ಟು ಕಚೇರಿಗಳಲ್ಲಿ ಜಯ ಆಗ್ತಾ ಇಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲೂ ಅದಕ್ಕೂ ಸಮೇತ ನಾಳೆಯ ದಿನದಲ್ಲಿ ನಾನು ಕೆಲವು ಪರಿಹಾರಗಳನ್ನ ಕೊಡ್ತೀನಿ. ಹಾಗೆ ಇಂತಹ ವಿಡಿಯೋವನ್ನು ನೋಡಿ ಇನ್ನೂ ಹಲವಾರು ಜನಕ್ಕೆ ಶೇರ್ ಮಾಡಿ. ಹಾಗೆ ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇತ್ತು ಅಂತಂದರೆ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು 7019806595ಗೆ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ. ಹಾಗೆಯೇ ಮತ್ತೊಮ್ಮೆ ನವರಾತ್ರಿಯ ಹಬ್ಬದಲ್ಲಿ ನಾವು ಮಾಡುವಂತಹ ಸರಳವಾದಂತಹ ಪರಿಹಾರಗಳನ್ನು ನಿಮಗೆ ನಾನು ಕೊಡ್ತಾ ಹೋಗ್ತೀನಿ. ನವರಾತ್ರಿ ಅಂತ ಹೇಳಿದಾಗ ದೇವಿಗೆ ಯಾವ ರೀತಿ ನವರಾತ್ರಿನೋ ಅದೇ ರೀತಿ ನಮ್ಮಲ್ಲಿರುವಂತಹ ದೇವಿ ಹೇಗೆ ಚಂಡ ಮುಂಡ ಎಲ್ಲರನ್ನು ವಧೆ ಮಾಡಿದ್ಲೋ ಅದೇ ರೀತಿ ನಮ್ಮಲ್ಲಿರುವಂತಹ ಒಂದು ದಾರಿದ್ರ್ಯ ಆಗಿರ್ಬೋದು, ನಮ್ಮಲ್ಲಿರುವಂಥ ಕಪಟ ಆಗಿರ್ಬೋದು, ಮೋಸ ಆಗಿರ್ಬೋದು, ಅಥವಾ ನಮಗೆ ಯಾವುದೋ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಗಳು ಆದಂತಹ ಸಂದರ್ಭದಲ್ಲಿ, ಅಥವಾ ಅನ್ಯರು ನಮಗೆ ಏನೋ ಸಮಸ್ಯೆಗಳನ್ನು ಕೊಡ್ತಾ ಇದ್ದಾರೆ, ಇದೆಲ್ಲದಕ್ಕೂ ನಾವು ಆ 9 ದಿನಗಳ ಕಾಲ ಸಕಲ ಅಷ್ಟೈಶ್ವರ್ಯಕ್ಕಾಗಿ ನಾವು ಆ ತಾಯಿಯನ್ನ ಬೇಡಬೇಕು. ಜೊತೆಗೆ ನಮ್ಮ ದೇಹದಲ್ಲಿರುವಂತಹ ಚಕ್ರಗಳನ್ನು ನಾವು ಶುದ್ಧಿಯನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮಗೆ ಈ ನವರಾತ್ರಿಯ ಫಲ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು.